ಮೂಡಾ ಹಗರಣದಲ್ಲಿ ಸಿಎಂ ಪಾತ್ರ ಇದೆ, ಶೆಟ್ಟರ ವಾಗ್ದಾಳಿ. ಮೈಸೂರು ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಇದೆ. ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕೆಂದು ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ರು. ಶನಿವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮೂಡಾದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಎದ್ದು ಕಾಣುತ್ತಿದೆ. ಇವರು 50-50 ಹಣೆಯ ಪಾತ್ರದಲ್ಲಿ ಹಂಚಿಕೆ ಮಾಡಿಕೊಂಡಿದ್ದಾರೆ. ಸಿಎಂ ಪತ್ನಿ ಹೆಸರಿನಲ್ಲಿರುವ ಮೂಡಾ ಜಮೀನಿನ ತನಿಖೆಗೆ ಬಿಜೆಪಿ ಒತ್ತಾಯಿಸಿದೆ ಎಂದರು. ವರದಿ ವಿಠಲ್ ಭಜಂತ್ರಿ, UK first news.
ಒಂದು ನಾನು ಹೇಳ್ತೀನಿ, ಇದರಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಇದು ಸ್ಪಷ್ಟವಾಗಿ ಹೇಳ್ತೀನಿ. ಮತ್ತು ಪತ್ರಿಕೆಯಲ್ಲಿ ಬೇರೆ ಬೇರೆ ಕಡೆ ಭಾಳ ರೀತಿಯಾದಂಥ ಇಂಟರ್ಪ್ರಿಟೇಷನ್ ನಡೀತಾ ಇದ್ದಾವೆ. ಬಹುಶಃ ಈ 50-50 ಅನ್ನುವಂಥದ್ದು ಏನಿದೆಲ್ಲ ಪ್ಯಾಕೇಜ್, ಇದು ಬಹುಶಃ ಮೈಸೂರಲ್ಲಿ ಮಾತ್ರ ಹೆಚ್ಚು ಕಡಿಮೆ ಇಂಪ್ಲಿಮೆಂಟ್ ಆಗಿದೆ. ಅದು ಪ್ರಾಪರಾಗಿ ಇಂಪ್ಲಿಮೆಂಟ್ ಆಗಿಲ್ಲ. ಯಾಕಂದರೆ ಬೇರೆ ಬೇರೆ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಅದು ರೂಲ್ಸು ರೆಗ್ಯುಲೇಷನ್ ಬಂದಿತ್ತು. ಮತ್ತು ಈಗೇನು ಹೇಳ್ತಾರೆ, ನಾವು ಒಂದೇ ಒಂದು ಪಾಯಿಂಟನ್ನು ಅಲ್ಲಿ ನಿಮ್ಮ ಮುಂದೆ ಗಮನಕ್ಕೆ ತೊಗೊಂಬರ್ತೀನಿ. ಈಗ 50-50 ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. ವಿಚಿತ್ರ ಅಂತಂದರೆ ಒಂದು ಸಲ ನೋಟಿಫೈ ಮಾಡಿದ್ದಾರೆ. ನೋಟಿಫೈ ಮಾಡಿದ್ದನ್ನು ಮತ್ತೆ ಬೇರೆ ಹಂತದಲ್ಲಿ ಡಿನೋಟಿಫೈ ಆಗಿದೆ. ಡಿನೋಟಿಫೈ ಆದಮೇಲೆ ಆ ಲ್ಯಾಂಡು XYZ ಹೆಸರಲ್ಲಿ ಸೇಲ್ ಡೀಡ್ ಆಗಿದೆ. ಸೇಲ್ ಡೀಡ್ ಆದಮೇಲೆ ಮುಂದೆ ಅವರು ಆ ವ್ಯಕ್ತಿ ಸಿದ್ದರಾಮಯ್ಯನವರ ಪತ್ನಿ ಅವ್ರ ಹೆಸರಲ್ಲಿ ದಾನವನ್ನು ಕೊಟ್ಟಿದ್ದಾರೆ. ದಾನ ಕೊಟ್ಟಿದ ಮೇಲೆ ಮುಖ್ಯಮಂತ್ರಿಗಳ ಪತ್ನಿಯು ಸಹಿತ ಒಂದು ಲೆಟರ್ ಬರೆದಿದ್ದಾರೆ.
50-50 ನಮ್ಗೆ ಗೊತ್ತೇ ಇಲ್ಲ.
ಇದು 50-50 ಇತ್ತು. ಈ ಅದು 50-50 ಯೋಜನೆ ಏನೋ ಸದ್ಯಕ್ಕೆ ಅನುಷ್ಠಾನ ಎಲ್ಲಿ ಆಗ್ತಾ ಇಲ್ಲ. ಹೀಗಾಗಿ ಅದನ್ನು ಪ್ರಯೋಜನ ದುರುಪಯೋಗ ಮಾಡಿದ್ದೆಲ್ಲಪ್ಪ ಅಂತಂದ್ರೆ ಮೈಸೂರಾಗಿ ಅತಿ ಹೆಚ್ಚು ಅದು ದುರುಪಯೋಗ ಆಗಿದ್ದು ಮೈಸೂರು ಮೂಡಾದಲ್ಲಿ ಆಗಿದೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂದಂಥದ್ದು. ಅದಕ್ಕಾಗಿ ಇದರಲ್ಲಿ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟು ನೇರವಾಗಿದೆ. ಅದಕ್ಕಾಗಿ ಇದನ್ನು CBI ತನಿಖೆ ಕೊಡಬೇಕಂತ ಭಾರತೀಯ ಜನತಾ ಪಾರ್ಟಿ ನಾವೇನು ಒತ್ತಾಯ ಮಾಡಕತ್ತೀವಿ, ಅದನ್ನು ಇನ್ಸಿಸ್ಟ್ ಮಾಡ್ತೇವೆ. ಇನ್ನು CBI ತನಿಖೆನೇ ಆಗಬೇಕು.